Hi my beautiful viewers, welcome back to my channel. ಎಲ್ರಿಗೂ ನನ್ನ ಇವತ್ತಿನ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಡೈಲಿ ವ್ಲಾಗ್ ಮಾಡೋಣ ಅಂತ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆನೆ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡಾಯ್ತು. ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಡೈಲಿ ರೂಟೀನ್ ಏನಿದೆ ಅದನ್ನ ಮುಗಿಸ್ಕೊಂಡು ಪಾಪುಗೂ ಸ್ವಲ್ಪ ಬಿಸ್ಕೆಟ್ ಎಲ್ಲ ಹಾಲು ಎಲ್ಲ ಕೊಟ್ಟಾಯ್ತು ತಿನ್ನಿಸಿ. ಆನಂತರ ನಾನು ಸ್ವಲ್ಪ ಅವನು ಆಟ ಆಡ್ತಾ ಇದ್ದ, ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡ್ಕೊಂಡೆ. ಆ್ಯಂಡ್ ಇವತ್ತಿನ ತಿಂಡಿಗೆ ಸ್ವಲ್ಪ ಪಲಾವ್ ಮಾಡೋಣ ಅಂತ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಆ್ಯಂಡ್ ಈರುಳ್ಳಿ ಆ್ಯಂಡ್ ಸ್ವಲ್ಪ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ತರಕಾರಿ ಇಲ್ಲ ಆ್ಯಂಡ್ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸಾಂಬಾರ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಂತ ಏನು ಹೇಳ್ತೀವಿ ಅದು, ಹಸಿರು ಮೆಣಸಿನ್ಕಾಯಿ ಎಲ್ಲ ಜಸ್ಟ್ ಚಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ ಪಾಪು ಅಂತ ಇವಾಗ ಸುಮ್ಮನೆ ಇರೋದಿಲ್ಲ, ಫುಲ್ಲು ಮ್ಯಾಟ್ ಮೇಲೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಬಾಗ್ಲು ದಾಟಿದ್ದಾನೆ ಆಲ್ರೆಡಿ. ಸೊ ಹಾಗಾಗಿ ಇವಾಗ ಬಾಗ್ಲು ದಾಟ್ಕೊಂಡೇ ಬರ್ತಿರ್ತಾನೆ. ಇದು ಆ್ಯಕ್ಚುಲಿ ಅವನಿಗೆ ಮುಡಿ ಕೊಡೋ ಶಾಸ್ತ್ರಕ್ಕಿಂತ ಮುಂಚೆ ಎಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು, ನನಗೆ ವ್ಲಾಗ್ನ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ಹಾಕ್ತಾ ಇದ್ದೀನಿ ಅಷ್ಟೇನೆ, ಯಾರು ಕೇಳಕ್ ಹೋಗ್ಬೇಡಿ ಹಂಗಂತ. ಆಲ್ರೆಡಿ ನಾನು ಮುಂಚೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ನಲ್ಲ ಅದನ್ನ ಹಾಕ್ತಾ ಇದ್ದೀನಿ ವ್ಲಾಗ್ಗೆ. ಇತ್ತೀಚೆಗೆ ಸ್ವಲ್ಪ ಅವನ್ನೆಲ್ಲ ನೋಡ್ಕೊಳ್ಳೋದು ಈ ರೀತಿ ಮಾಡ್ತಾನಲ್ಲ, ಹಂಗಾಗಿ ನನಗೆ ಟೈಮ್ ಸಿಗ್ತಾ ಇಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊಳ್ತಿರ್ತೀನಿ, ಹಾಗಾಗಿ ಅಪ್ಡೇಟ್ ಮಾಡೋಕೆ ಆಗ್ತಾ ಇಲ್ಲ ಡೈಲಿ ವ್ಲಾಗ್ಗಳಲ್ಲಿ. ಸೊ ನೋಡಿ ಅವನು ಆಲ್ರೆಡಿ ಬರೋಕ್ಕೆ ಟ್ರೈ ಮಾಡ್ತಿರ್ತಾನೆ. ಒಂದೊಂದ್ಸಲ ನಾನೇ ಏನಾದರೂ ಅಲ್ಲೆಲ್ಲ ಸ್ವಲ್ಪ ಇರುವೆಗಳೆಲ್ಲ ಇರುತ್ತೆ ಅನ್ಕೊಂಡು ಒಂದೊಂದ್ಸಲ ಹಿಂದೆ ಕರ್ಕೊಂಡು ಹೋಗ್ಬಿಡ್ತೀನಿ. ಎಷ್ಟು ಸಲ ಹಿಂದೆ ಕರ್ಕೊಂಡೋದ್ರೆ ಮತ್ತೆ ಮತ್ತೆ ಬಾಗಿಲು ದಾಟೋತ್ರಕ್ಕೆ ಅಂದ್ರೆ ಆಚೆನೆ ಬರೋದಕ್ಕೆ ಓಡಾಡ್ತಾ ಇರ್ತಾನೆ. ಕೆಂಪು ಕೆಂಪುಗೆಲ್ಲ ದಾಸವಾಳ ಹೂ ಕಾಣಿಸ್ತಿತ್ತಲ್ಲ, ಸೊ ಅದನ್ನೆಲ್ಲ ಹೆಡ್ದಾಕೋದಕ್ಕೆ ಅಂತಾನೆ ಬರ್ತಿರ್ತಾನೆ. ಕೊನೆಗೂ ಫೈನಲಿ ಪಾಪು ಬಾಗ್ಲೆಲ್ಲ ದಾಟ್ತಾ. ಒಂಥರ ಮಕ್ಕಳು ಇವಾಗ ಮಂತ್ಲಿ ಮಂತ್ಲಿ ಅವ್ರವ್ರು ಏನೇನ್ ಕಲ್ತ್ಕೊಳ್ತಾರೆ ನೋಡಿ ನೋಡಿ ಹೆಂಗ್ ಬರ್ತಿದ್ದಾನೆ ಅಂತ. ನನಗ್ ಭಯ ಆಗ್ತೈತೆ ಎಲ್ಲಿ ಮುಖ ಎಲ್ಲಾರು ಹೊಡ್ಕೊಳ್ತಾನ ಅಂತ. ಆದ್ರೂ ಅವ್ನ್ ಸುಮ್ನೆ ಇರಲ್ಲ, ಟ್ರೈ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಅವ್ನಿಗಿನ್ನು ಸ್ನಾನ ಎಲ್ಲ ಮಾಡ್ಸಿರ್ಲಿಲ್ಲ, ಸೊ ನಿಧಾನಕ್ಕೆ ಮಾಡ್ಸೋಣ ಅನ್ಕೊಂಡು ನಾನ್ ತಿಂಡಿ ಎಲ್ಲ ಮಾಡ್ಬೇಕಿತ್ತವಲ್ಲ, ಹಂಗಾಗಿ ಅವನು ನೋಡ್ಕೊಳ್ಳೋದನ್ನು ಸ್ವಲ್ಪ ಅದ್ರ ಜೊತೆ ಕೆಲ್ಸ ಆಗ್ಬಿಡುತ್ತೆ. ನೋಡಿ ಸುಮ್ಮನೆ ಇರಲ್ಲ ಮಕ್ಳು. ಇನ್ನಂತೂ ಇವನ್ ಇಟ್ಕೊಳ್ಳೋದೇ ದೊಡ್ಡ ಕೆಲ್ಸ ನನ್ಗೆ, ಇವಾಗ ಅದೇ ಆಗ್ಬಿಟ್ಟಿದೆ ಜಾಸ್ತಿ ಅಂತ. ಅವ್ನು ಆಟ ಆಡ್ತಾ ಇದ್ದ, ಹಂಗೆ ಆಟ ಆಡ್ಸ್ಕೊಂಡ್ಬಿಟ್ಟು ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ. ಸೊ ಗ್ಯಾಸ್ ಸ್ಟವ್ ಎಲ್ಲ ಆನ್ ಮಾಡ್ಕೊಂಡು ಬೇಗ ಸ್ವಲ್ಪ ಆಯಿಲ್ ಎಲ್ಲ ಹಾಕೊಂಡು ಏನೇನು ಒಗ್ಗರಣೆಗೆ ಬೇಕು ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಪಲಾವ್ ಆ್ಯಕ್ಚುಲಿ ನನಗೆ ಇಷ್ಟ, ತರಕಾರಿ ಎಲ್ಲ ಇದ್ದಾಗ ಮಾಡ್ಕೊಳ್ತಿರ್ತೀನಿ. ಆ್ಯಂಡ್ ಮೊಸರು ಪ್ಯಾಕೆಟ್ ಬೇರೆ ಉಳ್ದಿತ್ತು, ಅಂದರೆ ಪಾಪು ಮುಡಿಕೊಡೋ ಶಾಸ್ತ್ರಕ್ಕೆ ಟೈಮಲ್ಲಿ ಎಲ್ಲ ತಗೊಂಡ್ಬಂದಿದ್ದನ್ನ ಅಂದರೆ ಪ್ಯಾಕೆಟ್ ಎಲ್ಲ ಓಪನ್ ಮಾಡಿಲ್ಲ. ಸೊ ಹಾಗಾಗಿ ಇದು ಆಫ್ಟರ್ ಡೇಸ್ಗಳಲ್ಲಿ ತಗೊಂಡೆ ಕ್ಲಿಪ್ಪಿಂಗ್ಸ್, ಹಾಗಾಗಿ ಇದನ್ನ ಇವಾಗ ಹಾಕ್ತಾ ಇದ್ದೀನಿ. ಸೊ ಮೊಸರೆಲ್ಲ ಇತ್ತಲ್ವಾ, ಹಂಗಾಗಿ ಮೊಸರು ಗೊಜ್ಜು ಎಲ್ಲ ಮಾಡ್ಕೊಳ್ಳೋಣ ಅಂತ ಪಲಾವ್ ಮಾಡೋಣ ಅಂತ ಸ್ವಲ್ಪ ತರಕಾರಿಗಳಿತ್ತು. ಆ್ಯಂಡ್ ನೈಟೇ ನಾನು ಸ್ವಲ್ಪ ವೈಟ್ ಕಲರ್ ಗಂಟು ಕಾಳು ಅಂತೆಲ್ಲ ಬರುತ್ತಲ್ವಾ, ಅದನ್ನ ನಾನು ನೆನೆ ಇಟ್ಕೊಂಡಿದ್ದೆ. ಸೊ ಸಾಸಿವೆ, ಜೀರಿಗೆ ಎಲ್ಲ ಹಾಕೊಂಡಿದ್ದೆ. ಆ್ಯಂಡ್ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಮಿಸ್ಸೇ ಮಾಡಕ್ ಹೋಗಲ್ಲ, because ನಮ್ಮನೆ ಮುಂದೆನೇ ಗಿಡ ಇದೆ. ಆ್ಯಂಡ್ ನಮ್ಮ ಹೇರ್ ಹೆಲ್ತ್ಗೆ, ಕಣ್ಣಿನ ದೃಷ್ಟಿಗೆಲ್ಲ ತುಂಬಾ ಒಳ್ಳೇದು ಕರ್ಬೇವಿನ ಸೊಪ್ಪು.
ಹಾಗೇನೇನು ಸಹ ಬೆಳಗಿನ ಟೈಮ್ ಖಾಲಿ ಹೊಟ್ಟೆಗೆಲ್ಲ ತಿಂತಾ ಬಂದರೆ ತುಂಬ ನಮ್ಮ ಹೆಲ್ತ್ ಪ್ರಾಬ್ಲಮ್ಸ್ಗಳೇನಾದ್ರು ಇದ್ರೆ ಸಾಲ್ವ್ ಆಗುತ್ತೆ. ಸೊ ನೋಡಿ, ಈರುಳ್ಳಿ ಎಲ್ಲ ಹಾಕೊಳ್ತಾ ಇದ್ದೀನಿ, ಸಾಸಿವೆ ಜೀರಿಗೆ ಎಲ್ಲನೂ. ಕರ್ಬೇವು ಸೊಪ್ಪನ್ನ ಆದಷ್ಟು ನೀವು ಹಸಿಯಾಗಿ ಇಟ್ಕೊಂಡಿರೋದನ್ನೇ ಬಳಸಿದ್ರೆ ತುಂಬ ಬೆನಿಫಿಟ್ಸ್ ಇದೆ. ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಪುಗಂತೂ ಇವಾಗ ಸ್ವಲ್ಪ ಅಂಗನವಾಡಿಲೆಲ್ಲ ಪುಷ್ಟಿ ಅಂತೆಲ್ಲ ಕೊಡ್ತಾರಲ್ಲ, ಆ ಫುಡ್ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದ್ರದ್ದನ್ನು ಅದ್ರ ಬಗ್ಗೆ ಕಂಪ್ಲೀಟ್ ಒಂದು ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ, ಯಾವ ರೀತಿ ಎಲ್ಲ ಮಾಡಿ ಕೊಡ್ತೀನಿ ಅಂತ. ಅಂಡ್ ಅದ್ರ ಬಗ್ಗೆ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ. ಇವಾಗ ಮಕ್ಕಳುಗಳೆಲ್ಲ ಇರ್ತಾರೆ, ಅವ್ರಿಗೆಲ್ಲಾನು ಯಾವ್ಯಾವ ತರ ಫುಡ್ ಕೊಡ್ತೀರಾ ಅಂತ ನಂಗೂ ತುಂಬಾ ಜನ ಕೇಳ್ತಿರ್ತಾರೆ. ಅದ್ರ ಬಗ್ಗೆನೂ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹಾಕ್ತೀನಿ. ಸೊ ಟೊಮೆಟೊ ಎಲ್ಲ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನನಗೆ ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಳ್ಳುವಾಗ ಒಬ್ಳಿಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳೋದು ಸ್ವಲ್ಪ ಕಷ್ಟ, ಹಾಗಾಗಿ ಸ್ವಲ್ಪ ಸ್ಟ್ಯಾಂಡ್ ಎಲ್ಲ ಯೂಸ್ ಮಾಡ್ಕೊಂಡು ತಗೊಂಡೆ. ಅದು ಜಾಸ್ತಿ ನೀಟಾಗಿ ಕಾಣಿಸ್ತಾ ಇಲ್ಲ, ಬರೀ ಕುಕ್ಕರ್ ಎಲ್ಲ ಕಾಣಿಸ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಇನ್ನು ಕಲಿಬೇಕಲ್ವಾ ನೆಕ್ಸ್ಟ್ ನೆಕ್ಸ್ಟ್ ಯಾವ ರೀತಿ ಅಂತ ನನಗೂ ಗೊತ್ತಿಲ್ಲ. ಸೊ ಸ್ವಲ್ಪನೇ ತಿಳ್ಕೊಳ್ತಾ ಹೋಗ್ತಾ ಇದ್ದೀನಿ ಯೂಟ್ಯೂಬ್ ಬಗ್ಗೆ. ನೋಡೋಣ ಇನ್ನು ಯಾವ ರೀತಿ ಎಲ್ಲ ಮುಂದೆ ಬ್ಲಾಗ್ಸ್ಗಳು ಮಾಡ್ತೀನಿ ಅಂತ. ಆದಷ್ಟು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ನನಗೆ ಎಷ್ಟು ಮಟ್ಟಿಗೆ ನಾಲೆಡ್ಜ್ ಇದೆ ಅದೊಂದು ವಿಷಯಗಳ ಬಗ್ಗೆ ತಿಳ್ಕೊಂಡು ಗೊತ್ತಿಲ್ಲದೆ ಇರೋದನ್ನ ಆದಷ್ಟು ಟಿಪ್ಸ್ಗಳನ್ನೆಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಹೋಪ್ ನಿಮಗೆ ಯೂಸ್ ಆಗುತ್ತೆ ಅಂತ. ಸೊ ನೋಡಿ, ನೆಕ್ಸ್ಟ್ ನಾನು ಸ್ವಲ್ಪ ಜೀರಿಗೆ, ಮೆಣಸಿನ ಪುಡಿ ಆ್ಯಂಡ್ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಕುಟ್ಟಿ ಇಟ್ಕೊಂಡಿದ್ದೆ. ಕುಟ್ಟಿ ಇಟ್ಕೊಂಡು ಮಾಡಿದ್ರೇನೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅವತ್ತು ಕರೆಂಟ್ ಇರಲಿಲ್ಲ, ಹಂಗಾಗಿ ಮಿಕ್ಸಿ ಮಾಡ್ಕೊಳಕ್ಕಾಗಲಿಲ್ಲ. ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಒಂದು ಪಾಪುಗೂ ಸ್ವಲ್ಪ ತಿನ್ಸೋಣ ಅನ್ಕೊಂಡು ತುಂಬಾ ಮೆತ್ತಗೆ ಅಂದ್ರೆ ಒಂದ್ ಮೂರ್ ವಿಷಲ್ ಕೂಗಿಸ್ಕೊಂಡೆ. ನಂಗೆ ಜಾಸ್ತಿ ಮಸಾಲೆ ಎಲ್ಲ ಇದ್ರೆ ಅಷ್ಟು ಇಷ್ಟ ಆಗಲ್ಲ, ಅದೇ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ ಒಂದೆರಡು ಚಿಕ್ಕ ಪೀಸಲ್ಲಿ ಚಕ್ಕೆ ತಗೊಂಡಿದ್ದೆ ಅಂಡ್ ಎರಡು ಲವಂಗ ಹಾಕೊಂಡಿದ್ದೆ. ಅದು ಮೊಗ್ಗಿನ ತರ ಎಲ್ಲ ಬರುತ್ತಲ್ಲ ಫ್ಲವರ್ ಟೈಪ್ ಅಲ್ಲಿ, ಅದನ್ನ ಹಾಕೋಣ ಅಂದ್ರೆ ಒಂದ್ ಸ್ವಲ್ಪ ಹಾಕಿದ್ರೆ ತುಂಬಾ ಸ್ಮೆಲ್ ಬರುತ್ತೆ, ಏನೋ ಒಂಥರ ಅನ್ಸುತ್ತೆ. ಸೊ ಹಂಗಾಗಿ ಈ ಟೈಮ್ ಹಾಕೊಳ್ಳಿಲ್ಲ. ಲಾಸ್ಟ್ ಟೈಮ್ ಸ್ವಲ್ಪ ಹಾಕಿದ್ರು ಅದೇ ಸ್ಮೆಲ್ ಬರ್ತಾ ಇತ್ತು ಮಸಾಲೆದು. ನನ್ಗೆ ಇತ್ತೀಚೆಗೆ ಅಂತಲ್ಲ, ಮುಂಚೆ ನಾನು ಮಸಾಲೆ ಎಲ್ಲ ಸ್ಮೆಲ್ ಸ್ವಲ್ಪ ಜಾಸ್ತಿ ಆಗಲ್ಲ, ಹಾಗಾಗಿ ನಾನು ಕಮ್ಮಿನೇ ಹಾಕೊಳ್ತೀನಿ. ಇವಾಗ ಅದೆಲ್ಲ ಹಸಿದು ಸ್ವಲ್ಪ ಸ್ಮೆಲ್ ಎಲ್ಲ ಹೋಗ್ಲಿ ಅಂತ ಸ್ವಲ್ಪ ಫ್ರೈ ಮಾಡ್ಕೊಂಡು ನಂತರ ನೋಡಿ ನಾನು ಕಾಳು ಏನ್ ನೆನೆ ಇಟ್ಕೊಂಡಿದ್ದೆ ಆ ಕಾಳುಗಳನ್ನ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ಕಾಳುಗಳು ಮಿಕ್ಕಿತ್ತು ಜಾಸ್ತಿ ಆದ್ರಿಂದ ಅದನ್ನ ಸಾಂಬಾರ್ಗೆ ಏನಕ್ಕಾದ್ರೂ ಆಗುತ್ತೆ ಪಲ್ಯಕ್ಕೆ ಅಂತ ತೆಗ್ದಿಟ್ಕೊಂಡೆ ಫ್ರಿಜ್ಜಲ್ಲಿ. ನೋಡಿ, ನೀಟಾಗಿ ಕಾಳುಗಳನ್ನೆಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಮಾಗಿಸ್ಕೊಂತೀನಿ ಹಂಗೇನೆ. ಆ ಇವಾಗ ಯಾವ ರೀತಿ ಆಗುತ್ತೆ ಅಂದ್ರೆ ಪಾಪನ ಇಟ್ಕೊಂಡು ಸ್ವಲ್ಪ ಮಾಡ್ಕೊಳ್ಳೋದು ಕಷ್ಟ, ಅವನೇನಾದ್ರು ಮಲಗಿದ್ದಾಗೆಲ್ಲ ಮಾಡ್ಕೊಬೇಕು. So carrot, beetroot, sorry beetroot ಅಲ್ಲ, ಕ್ಯಾರೆಟ್ ಮತ್ತೆ ಮೂಲಂಗಿ, ಮುಳುಗಾಯಿ, ಆಲೂಗಡ್ಡೆ ಎಲ್ಲಾನು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಹಾಕೊಂಡು ನೀಟಾಗಿ ಸ್ವಲ್ಪ ಒಗ್ಗರಣೆಯಲ್ಲಿ ಮಾಗಿಸ್ಕೊಳ್ತೀನಿ. ಜಾಸ್ತಿ ಹೊತ್ತೇನು ಫ್ರೈ ಮಾಡ್ಕೊಳಕ್ ಹೋಗಲ್ಲ, because ಬದನೆಕಾಯಿ ಎಲ್ಲ ಹಾಕಿರ್ತೀವಲ್ವಾ, ಸೊ ಅದು ಜಾಸ್ತಿ ಒಂಥರ ಕಂದ್ರು ಬಿಡೋ ಥರ ಏನೋ ಒಂಥರ ಬ್ಲ್ಯಾಕ್ ಥರ ಆಗುತ್ತೆ. ಸೊ ಹಂಗಾಗಿ ಬೇಗ ನಾನು ಆಕ್ಚುಲಿ ಬೇಗ ತಿಂಡಿ ಮಾಡಬೇಕಿತ್ತು ಅಂತ ನೀರನ್ನ ಆಲ್ರೆಡಿ ಸ್ವಲ್ಪ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೇ ಹಾಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಪಲಾವ್, ಚೆನ್ನಾಗಿತ್ತು.
ಅಂದ್ರೆ ಜಾಸ್ತಿ ಖಾರನೂ ಇರಬಾರ್ದಲ್ವಾ, ಸೊ ಹಂಗಾಗಿ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕೊಂಡಿದ್ದೆ, because ಹಸಿರು ಮೆಣಸಿನ್ಕಾಯಿನ ಚಚ್ಚಿ ಇಟ್ಕೊಂಡಿದ್ದೆ ಅಂತ. ಸೊ ನೋಡಿ, ನೆಕ್ಸ್ಟ್ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ನನಗೆ ಕೈಯಲ್ಲೇ ಅಳತೆ ಮಾಡಿ ಹಾಕೊಳ್ಳೋಕೆ, ಅಂದ್ರೆ ಹಳಿ ಉಪ್ಪು ಬರುತ್ತಲ್ಲ, ದಪ್ಪ ಕಲ್ಲು ಉಪ್ಪು ತರದ್ದು, ಅದನ್ನ ಹಾಕೊಳ್ಳೋಕೆ ಅಂದಾಜು ಮಾಡಿ ಹಾಕ್ತೀನಿ. ಪುಡಿ ಉಪ್ಪಲ್ಲೆಲ್ಲ ಬರಲ್ಲ. ಸೊ ಹಂಗಾಗಿ ಅದನ್ನೇ ನಾನು ಜಾಸ್ತಿ ಬಳಸೋದು. ಅಂಡ್ ಇನ್ನೊಂದ್ ಕಡೆ ಸ್ವಲ್ಪ ಅಂಬ್ಲಿ ಎಲ್ಲ ಮಾಡೋಣ ಅಂತ ಅನ್ಕೊಂಡು ಇಟ್ಟಿದ್ದೆ. ಇದು ಸ್ವಲ್ಪ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಪಲಾವ್ ಮಾಡ್ತಾ ಇದ್ದೆ, ಸ್ವಲ್ಪ ಮೆತ್ತಗೆ ರೈಸ್ ಬೇಯಲಿ ಅಂತ. Because ಪಾಪಗೆ ಇವಾಗ ನಾವ್ ಏನೇ ಫುಡ್ ಮಾಡಿದ್ರು ಕೊಡ್ತೀವಿ. ಇನ್ನಿನ್ನ ಎಲ್ಲ ರೆಡಿ ಮಾಡ್ಬೇಕು ಮಕ್ಳಿಗೆ. ಸಡನ್ ಆಗಿಲ್ಲ ಅಂದ್ರೆ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಒಂದೇ ತರ ಇದ್ದು ಸಡನ್ ಆಗಿ ಎಲ್ಲ ಕೊಡಕ್ ಸ್ಟಾರ್ಟ್ ಮಾಡಿದ್ರೆ. ಎಲ್ಲಾ ರೀತಿ ಫುಡ್ನು ಕೊಡ್ತೀನಿ. ಅವನದು ಡೈಲಿ ರೂಟೀನ್ ಕೇಳ್ತಾ ಇದ್ದೀರಾ, ಹಾಕ್ತೀನಿ. ಸ್ವಲ್ಪ ಸಮಯ ಸಿಕ್ಕಿಲ್ಲ ಎಡಿಟ್ ಮಾಡೋದಕ್ಕೆ. ಅಂಡ್ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ಬಿಟ್ಟಿದೆ. ಸೊ ನೋಡೋಣ ಯಾವ ರೀತಿ ಕ್ಯೂರ್ ಆಗುತ್ತೆ ಅಂತ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಹೇಳ್ತೀನಿ. And one and half cup ಅಷ್ಟು ಪಾವಷ್ಟು ಅಕ್ಕಿ ತಗೊಂಡಿದ್ದೆ. ಲೋಹಿ ಅವರು ಇದ್ರು ಅವತ್ತು, ಹಾಗಾಗಿ ಒಂದೂವರೆ ಪಾವಷ್ಟು ಅಕ್ಕಿ ಹಾಕೊಳ್ತಾ ಇದ್ದೀನಿ ತೊಳೆದಿಟ್ಕೊಂಡಿರೋದನ್ನ. ಇವಾಗ ಬೇಗ ಇದನ್ನ ಕೂಗೋದಕ್ಕೆ ಅಂತ ನೀಟಾಗಿ ಕೈ ಆಡ್ಬಿಟ್ಟು ನೆಕ್ಸ್ಟ್ ಹಾಕ್ಬಿಡ್ತೀನಿ. ಏನೋ ಒಂಥರ ಚೆನ್ನಾಗಿ ಅನ್ಸುತ್ತೆ ನೋಡಿ, ಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ಆ ಅನಂತರ ಹೇಳ್ಬೇಕು ಅಂದ್ರೆ ಪಾಪು ವಿಷಯದಲ್ಲಿ ಇವಾಗ ತುಂಬಾ ಹೊತ್ತು ಬರೀ ಆಚೆ ಹೋಗೋದಕ್ಕೆ ಕಾಯ್ತಿರ್ತಾನೆ. ಒಂದತ್ರ ಸುಮ್ನೆ ಆಟ ಆಡೋದಿಲ್ಲ ಏನೇ ಕೊಟ್ರುನು. ನಮ್ಗೆಲ್ಲ ಈಗ ಆಟ ಸಾಮಾನೆಲ್ಲ ತಂದ್ರೆ ಸುಮ್ನೆ ವೇಸ್ಟ್ ಅಂತ ಅನ್ಸುತ್ತೆ. ಇವಾಗಿನ ಮಕ್ಳೆಲ್ಲ ನಮ್ ತರ ಎಲ್ಲ ಆಟ ಆಡೋದಿಲ್ಲ. ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರೀಸ್ ತುಂಬಾ ಚೆನ್ನಾಗಿತ್ತು. ನೋಡಿ, ಇವಾಗ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಇವತ್ತು ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಫೈನಲಿ ಪಲಾವ್ ಈ ರೀತಿ ಬಂದಿತ್ತು. ಮೊಸರು ಗೊಜ್ಜಿಗೆ ಸ್ವಲ್ಪ ಟೊಮ್ಯಾಟೊಸ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅನಂತರ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಪಾಪಗೆ ಸ್ವರ್ಣಾಮೃತ ಪ್ರಾಶನ ಹಾಕ್ಸ್ಬೇಕಿತ್ತು. ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಲೋಹಿಯವರು ಫ್ರೀ ಮಾಡ್ಕೊಂಡು ಹೋಗ್ ಬರೋಣ ಆಗ್ರೆಗೆ ಅಂತ ಹೊರಡ್ಬೇಕಿತ್ತು. ತಲೆ ಎಲ್ಲ ನೀಟಾಗಿ ಆರಿಸ್ಕೊಳ್ತಾ ಇದ್ದೆ ಕೂದಲನ್ನ. ಅಂಡ್ ಪಾಪುಗೆಲ್ಲ ಹಾಕಿಸ್ಕೊಂಬಂದ್ವಿ. ನನ್ಗೂ ಸ್ವಲ್ಪ ಕೈಯಲ್ಲಿ ಗಂಟ್ ತರ ಆಗಿದೆ, ಅದನ್ನ ಸ್ವಲ್ಪ ತೋರಿಸ್ಕೊಂಬಂದೆ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಏನಾಯ್ತು ಅಂತ ಹೇಳ್ತೀನಿ. ಅಂಡ್ ನಾನು ಮನೆಗೆ ಹೋಗಿ ಬಂದಿದ್ದೆ. ಅಮ್ಮ ಅತ್ತೆ ಊರಲ್ಲಿ ಸ್ಟಾರ್ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ, ಅಂದ್ರೆ ನಮ್ಮ ಅಪ್ಪಾಜಿ ತಂಗಿ ಅವ್ರ ಮನೇಲಿ ಅವರು ಕೊಟ್ ಕಳ್ಸಿದ್ರು ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ಟಾರ್ ಫ್ರೂಟ್ಸ್ಗಳನ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂತ ಇದ್ನಿ. ಫಸ್ಟ್ ಟೈಮ್ ಎಲ್ಲ ನಾನು ತಿಂದಿರ್ಲಿಲ್ಲ. ತುಂಬಾನೇ ತುಂಬಾ ಒಳ್ಳೇದು ಇದು ಹೆಲ್ತ್ಗೆ. ಸ್ಟಾರ್ ಫ್ರೂಟ್ ಒಂಥರ ಚೆನ್ನಾಗಿರುತ್ತೆ. ಈ ಹಣ್ಣನ್ನ ನಾವು ಸೇವಿಸ್ಕೊಂಡ್ರೆ ತುಂಬಾನೇ ತುಂಬಾ ಬೆನಿಫಿಟ್ಸ್ ಇದೆ. ಇದ್ರಲ್ಲಿ ನ್ಯೂಟ್ರಿಯೆಂಟ್ಸ್ಗಳು ತುಂಬಾ ರಿಚ್ ಇರುತ್ತೆ. ಕ್ಯಾಲರೀಸ್ ಕಮ್ಮಿ ಆದ್ರೂ ಫೈಬರ್, ವಿಟಮಿನ್ ಸಿ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಎಲ್ಲ ತುಂಬಾ ಇರುತ್ತಲ್ವಾ. ಸೊ ಹಂಗಾಗಿ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ಹೆಲ್ತ್ಗೆ. ಅಂಡ್ ಇದು ಇಮ್ಯೂನ್ ಸಿಸ್ಟಮ್ಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ಕೊಡುತ್ತೆ. ತುಂಬಾ ಚೆನ್ನಾಗಿ ಡೈಜೆಷನ್ ಆಗೋ ತರದ್ದು ಅಂಡ್ ಇನ್ಫೆಕ್ಷನ್ ಡಿಸೀಸಸ್ ಏನಾದ್ರು ಆಗ್ತಾ ಇದ್ರೆ ಈ ಒಂದು ಇಮ್ಯೂನ್ ಫಂಕ್ಷನ್ ಸಪೋರ್ಟ್ ಮಾಡುತ್ತಲ್ವಾ. ಸೊ ಹಂಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಇದು ಡೈಜೆಸ್ಟಿವ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿದ್ನಲ್ಲ, ಇದು ಕಾನ್ಸ್ಟಿಪೇಷನ್ ಆಗೋರ್ಗೆ ಒಬ್ಬೊಬ್ರಿಗೆ ಅಥವಾ ಏನಾದ್ರೂ ತುಂಬಾ ಜನಕ್ಕೆ ಒಂಥರ ಜೀರ್ಣಕ್ರಿಯೆ ಆಗ್ತಾರಲ್ಲ, ಸೊ ಅದಕ್ಕೆಲ್ಲದಕ್ಕೂ ಯೂಸ್ ಮಾಡ್ಕೊಡ್ ಯೂಸ್ ಆಗುತ್ತೆ ಈ ಫ್ರೂಟ್ ನ ಸೇವಿಸೋದ್ರಿಂದ.
ಮತ್ತೆ ಇದು ತುಂಬಾ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಹೊಂದಿದೆಯಲ್ವಾ, ಸೊ ಹಂಗಾಗಿ ಇದು ಏನಾದ್ರು ಇನ್ಫ್ಲಮೇಷನ್ ಆಗಿದ್ರೆ ಅಥವಾ ಆಕ್ಸಿಡೇಟಿವ್ ಸ್ಟ್ರೆಸ್ ತರ ಏನಾದ್ರು ಆಗಿರ್ತಲ್ಲ ಅದನ್ನೆಲ್ಲ ರಿಡ್ಯೂಸ್ ಮಾಡುತ್ತೆ. ಮತ್ತೆ ಇದು ಹಾರ್ಟ್ ಹೆಲ್ತ್ಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಫ್ರೂಟ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಪೊಟ್ಯಾಷಿಯಂ ಮತ್ತೆ ಮೆಗ್ನೀಷಿಯಂ ತುಂಬಾ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತುಂಬಾ ಹೆಲ್ಪ್ ಮಾಡುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ಬ್ಲಡ್ ಪ್ರೆಷರ್ ಏನಿರುತ್ತೆ ಅದು ರೆಗ್ಯುಲೇಟ್ ಆಗೋದಕ್ಕೆ. ಅಂಡ್ ಇದು ಕೆಲವೊಂದ್ಸಲ ಕೆಲವೊಬ್ಬರಿಗೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಸಹ ಹೆಲ್ಪ್ ಆಗುತ್ತೆ. ಇದ್ರಲ್ಲಿ ತುಂಬಾ ಹೈ ಫೈಬರ್ ಇದೆ. ಮತ್ತೆ ಇದರಲ್ಲಿ ವೆಯ್ಟ್ ಲಾಸ್ ಆಗುವಂತಹ ಡಯಟ್ ಸಿಸ್ಟಮ್ ಅಂದ್ರೆ ಲೈಕ್ ಡಯಟ್ ಇಂದಕ್ಕೂ ಸಹ ಯೂಸ್ ಮಾಡ್ಕೊಬಹುದು. ಮತ್ತೆ ಸ್ಕಿನ್ ಹೆಲ್ತ್ಗೆ ಇದರಲ್ಲಿ ವಿಟಮಿನ್ ಸಿ ರಿಚ್ ಇರೋದ್ರಿಂದ ತುಂಬಾ ಡ್ಯಾಮೇಜ್ ಏನಾದ್ರು ಆಗಿದ್ರೆ ನಮ್ಮ ಫ್ರೀ ರಾಡಿಕಲ್ಸ್ ಅಲ್ಲಿ ಮತ್ತೆ ಕೊಲಾಜನ್ ಪ್ರೊಡಕ್ಷನ್ಗೂ ಇದು ಸಪೋರ್ಟ್ ಮಾಡುತ್ತೆ. ಅಂಡ್ ಇದು ಬಂದ್ಬಿಟ್ಟು ಲೋವರ್ ಕೊಲೆಸ್ಟ್ರಾಲ್ ಹೊಂದಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಒಂದು ಬಾಡಿ ಸಿಸ್ಟಮ್ಗೆ. ಅಂಡ್ ಇದನ್ನ ತುಂಬಾ ಜಾಸ್ತಿ ಜನ ಕಿಡ್ನಿ ಪ್ರಾಬ್ಲಮ್ಸ್ ಎಲ್ಲ ಇರೋರು ಬಳಸಬಾರ್ದು ಅಂತ ನಾನು ಕೇಳ್ಪಟ್ಟಿದ್ದೀನಿ. Because ಇದನ್ನ ಅವಾಯ್ಡ್ ಮಾಡಬೇಕು. ಯಾಕೆ ಅಂತಂದ್ರೆ ಸ್ಟಾರ್ ಫ್ರೂಟ್ ನ ಉಪಯೋಗಿಸ್ಕಿಂತ ಮುಂಚೆ ಸ್ವಲ್ಪ ನಿಮ್ಮ ಡಾಕ್ಟರ್ಸ್ಗಳನ್ನ ಯಾರನ್ನಾದ್ರು ಕನ್ಸಲ್ಟ್ ಮಾಡಬೇಕು. Because ಯಾಕೆಂದ್ರೆ ಇದು ಆಕ್ಸಿಲೇಟ್ಸ್ ಅನ್ನೋ ಒಂದು ಕಂಟೆಂಟ್ ಹೊಂದಿದೆ. ಸೊ ಹಾಗಾಗಿ ಇದು ತುಂಬಾ ಹಾರ್ಮ್ಫುಲ್ ಒಬ್ಬೊಬ್ರಿಗೆ ಕಿಡ್ನಿ ಪೇಷಂಟ್ಸ್ಗಳಿಗೆ. ಸೊ ಹಾಗಾಗಿ ಈ ರೀತಿ ನಾನು ಫಸ್ಟ್ ಎಲ್ಲಾನು ತಿಂತಾ ಇರ್ಲಿಲ್ಲ. ಕೊನೆ ಕೊನೆಗೆ ಒಂಥರ ಈ ಕಿತ್ಲೆನೆಲ್ಲ ತಿಂತೀವಲ್ಲ ಆ ರೀತಿ ಅನ್ನಿಸ್ತು. ಉಪ್ಪು ಖಾರ ಎಲ್ಲ ಹಾಕೊಂಡ್ ತಿಂದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನಾನು ನೀಟಾಗಿ ಅದ್ರಲ್ಲಿ ಇರುವಂತಹ ಬೀಜಗಳನ್ನೆಲ್ಲ ತಕ್ಕೊಳ್ತಾ ಇದ್ದೀನಿ. ಒಂಥರ ನೋಡೋಕ್ ತುಂಬಾ ಚೆನ್ನಾಗಿತ್ತು. ನಾನು ಹಾಸನ ಇದ್ದಾಗ ನನ್ನ ಫ್ರೆಂಡ್ ಮನೇಲಿ ಅವಳು ಕೊಡ್ತಾ ಇದ್ಲು, ನನ್ಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಒಂಥರ ನೋಡೋಕ್ ತಿನ್ಬೇಕು ಅನಿಸ್ತಾ ಇರ್ಲಿಲ್ಲ, ಹಂಗಾಗಿ ತಿಂದಿರ್ಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಒಂದ್ಸಲ ತಿಂದು ನೋಡಿದ್ದೆ, ಅವಾಗಿಂದನೂ ತಿಂತಾ ಇದ್ದೀನಿ. ನಮ್ಮ ಅತ್ತೆ ಮನೇಲಿ ಹಾಕಿದ್ದಾರೆ, ತುಂಬಾ ಬಿಡುತ್ತಂತೆ ಗಿಡಗಳಲ್ಲಿ. ನೆಕ್ಸ್ಟ್ ನಾನು ಅವ್ರಿಗೆಲ್ಲ ಹೋದ್ರೆ ವ್ಲಾಗ್ಸ್ಗಳು ಮಾಡ್ತೀನಿ. ಸೊ ಉಪ್ಪು ಹಾಕೊಳ್ತಾ ಇದೀನಿ ಸ್ವಲ್ಪ, ಅಂಡ್ ನೆಕ್ಸ್ಟ್ ಸ್ವಲ್ಪ ಖಾರ ಪುಡಿ ಹಾಕೊಳ್ತಾ ಇದೀನಿ ಎರಡು ಸೈಡ್ಗೆ. ತುಂಬಾ ಟೇಸ್ಟ್ ಇರುತ್ತೆ, ಒಂಥರ ಹುಳಿ ಒಂಥರ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೊಂದು ಹೆಲ್ತ್ ಗೆ ಒಳ್ಳೇದಲ್ವಾ ಈ ಫ್ರೂಟ್ ಸೇವಿಸೋದ್ರಿಂದ ಏನ್ ಪ್ರಾಬ್ಲಮ್ ಆಗಲ್ಲ. ಅವಾಗ ಅವಾಗ ತಿಂತಾ ಇದ್ರೆ ಒಂಥರ ಎಲ್ಲ ಪ್ರಾಬ್ಲಮ್ಸ್ಗಳಿಗೂ ಸೊಲ್ಯೂಷನ್ ಸಿಕ್ದಂಗ ಆಗುತ್ತೆ. ನನ್ಗಂತೂ ಇವಾಗ ಸ್ವಲ್ಪ ಫೇವ್ರೇಟ್ ಆಗ್ಬಿಟ್ಟಿದೆ. ಏನೋ ಒಂಥರ ನೋಡೋಕ್ಕೂ ಚೆನ್ನಾಗಿದೆ. ಫಸ್ಟ್ ನಾನು ಅಷ್ಟು ಇಷ್ಟಪಡ್ತಾ ಇರ್ಲಿಲ್ಲ, ಇತ್ತೀಚೆಗೆ ತುಂಬಾ ಒಂಥರ ಇಷ್ಟಪಡ್ತೀನಿ. ಸಿಕ್ತಾಗೆಲ್ಲನೂ ಸಹ ತಿಂತೀನಿ, ಬೇಡ ಅಂತ ಏನ್ ಹೇಳಕ್ಕೋಗಲ್ಲ. ಸ್ವಲ್ಪ ಖಾರದ ಪುಡಿನೆಲ್ಲ ಹಾಕೊಳ್ತಾ ಇದೀನಿ. ಏನೋ ಒಂಥರ ಆ ಚೆನ್ನಾಗಿರುತ್ತೆ ಕಿತ್ಲೆ ಹಣ್ಣು, ಈ ಲೆಮನ್ ಫ್ಲೇವರ್ ತರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದ್ರೂ ಸಿಕ್ಕಿದ್ರೆ ತಿನ್ನಿ, ಮಿಸ್ ಮಾಡ್ಕೊಂಬೇಡಿ. ಇಷ್ಟೊಂದು ಬೆನಿಫಿಟ್ಸ್ ಇದೆ ಈ ಫ್ರೂಟ್ ಅಲ್ಲಿ ಅಂದ್ಮೇಲೆ ನಮ್ಮ ಬಾಡಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿತ್ತು. ನೋಡಿ ಫೈನಲಿ ನಾನು ಯಾವ ರೀತಿ ಅರೇಂಜ್ ಮಾಡಿದ್ದೆ ಅಂತಾನು ಕೊನೆಯಲ್ಲಿ ತೋರಿಸ್ತೀನಿ. ಆ ನನ್ಗಂತೂ ತುಂಬಾ ಒಂಥರ ಖುಷಿ ಅಂತ ಅನ್ಸುತ್ತೆ ಈ ತರ ಫ್ರೂಟ್ಗಳೆಲ್ಲ. ಡ್ರ್ಯಾಗನ್ ಫ್ರೂಟ್ನು ಒಂದ್ಸಲ ಎರಡ್ ಸಲ ಟ್ರೈ ಮಾಡಿದ್ದೀನಿ, ಅದೊಂದ್ ಸ್ವಲ್ಪ ಇಷ್ಟ ಆಗಲ್ಲ. ಅದನ್ನು ತುಂಬಾ ಶುಗರ್ ಪೇಷಂಟ್ಸ್ಗಳಿಗೆಲ್ಲ ಒಳ್ಳೇದು ಅಂತ ಕೇಳಿದ್ದೀನಿ. ಬಟ್ ತಿನ್ನಕ್ಕೆ ಅಷ್ಟು ಚೆನ್ನಾಗಲ್ಲ, ಏನೋ ಒಂಥರ. ಆದ್ರೂನು ಇಲ್ಲಿ ಅಂತ ಒನ್ ಆರ್ ಟೂ ಪೀಸಸ್ ತಿಂದಿದ್ದೀನಿ. ಅದನ್ನು ನಮ್ಮ ಅಂಕಲ್ ಮನೆಯಲ್ಲಿ, ನಮ್ಮ ಅಮ್ಮ ಅವ್ರ ಊರಲ್ಲಿ ಹಾಕಿದ್ದಾರೆ ಗಿಡಗಳನ್ನ.
ಒಂದೆರಡನ್ನು ತಗೊಂಡ್ಬಂದಿದ್ರು ನಾನು ಸೀಮಂತ ಟೈಮಲ್ಲಿ, ಅವಾಗ ತಿಂದಿದ್ದೆ ಸ್ವಲ್ಪ. ಒಂಥರ ಅದ್ ಸೆಪ್ಪೆ ಸೆಪ್ಪೆ ಅಲ್ವಾ, ಅಷ್ಟು ಚೆನ್ನಾಗ್ ಅನ್ಸಲ್ಲ. ಇದೊಂಥರ ಹುಳಿ ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತಲ್ಲ. ಸೊ ಹಂಗಾಗಿ ಒಂಥರ ಚೆನ್ನಾಗಿತ್ತು. ನೋಡಿ, ಎರಡು ಫ್ರೂಟ್ ಇಂದ ಒಂಥರ ನಕ್ಷತ್ರ ನಕ್ಷತ್ರ ತರ ಎಷ್ಟ್ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದೆ. ಈ ಮೆಹಂದಿ ಎಲ್ಲ ಬಿಡ್ಸೋರು ಈ ರೀತಿ ಬಿಟ್ಕೊಂಡ್ ಬಿಡಿಸಿದ್ರೆ ಶೇಪ್ ಚೆನ್ನಾಗ್ ಬರುತ್ತೆ ಅಂತ ಅನ್ಕೊಳ್ತಿರ್ತೀನಿ. ಆಮೇಲೆ ಮಧ್ಯಾಹ್ನ ಊಟ ಎಲ್ಲ ಆಯ್ತು, ಪಾಪುಗೂ ಎಲ್ಲ ತಿನ್ಸಿ ಅವ್ನ್ ಮಲ್ಕೊಂಡೆಲ್ಲ ಇದಂಡ. ಪಕ್ಕದ ಮನೆಯಲ್ಲಿ ಸೃಜನ್ ಅಂತ ಇದ್ದಾನೆ, ಅವ್ನ್ ಪಾರಿವಾಳಗಳನ್ನೆಲ್ಲ ತಂದು ಸಾಕಿದಾನೆ. ಅದನ್ನ ಸಂಜೆ ಟೈಮೆಲ್ಲ ಬಿಡ್ತಾನೆ ಆಚೆ ಕಡೆ ಹೊರ್ಗಡೆ ಆಟ ಆಡ್ಕೊ ಅಂದ್ರೆ ಸುತ್ಕೊಂಡ್ ಬರ್ಲಿ ಅವಕ್ಕೆ ಸ್ವಲ್ಪ ಫ್ರೀ ಆಗಿ ಅಂತ. ಸೊ ನಾನು ಅವಾಗ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು. ಆ ಯಾವಾಗ್ಲೂ ಲಾಸ್ಟ್ ತುಂಬಾ ಹಳೆ ಇದ್ರಲ್ಲಿ ಹಾಕಿದ್ದೆ. ಅಂಡ್ ನೋಡಿ ಮೋಡ ಹೆಂಗ್ ಕಾಣಿಸ್ತಿದೆ, ಎಷ್ಟೊಂದು ಚೆನ್ನಾಗ್ ಅನ್ನಿಸ್ತಿದೆ ಅಲ್ವಾ. ಒಂಥರ ವ್ಯೂ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಮನೆಯ ಹತ್ರ, ಫುಲ್ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ತುಂಬಾ ಆಮೇಲೆ ಮಳೆ ಬರಂಗುನು ಆಗ್ಬಿಟ್ಟಿತ್ತು ಸಂಜೆ, ಅದನ್ನು ಕ್ಲಿಪ್ಪಿಂಗ್ಸ್ ಹಾಕಿದೀನಿ. ನೋಡಿ ಈ ಮೂರು ಬಿಳಿ ಪಾರಿವಾಳಗಳು ಹೆಂಗ್ ಕೂತಿದೆ ಅಂತ. ಒಂದ್ ಕಡೆ ಒಂಥರ ಕೆಂಪ್ ಕೆಂಪು ಮೋಡ ಇದೆ, ಇನ್ನೊಂದ್ ಕಡೆ ಒಂಥರ ಫುಲ್ ನೀಲಿ ನೀಲಿ ತರ ಇತ್ತು. ಒಂಥರ ಸಂಜೆ ಟೈಮ್ ಎಲ್ಲ ಚೆನ್ನಾಗಿ ಅನ್ಸುತ್ತೆ. ಅಂಡ್ ನಾನು ಸ್ವಲ್ಪ ಕೈ ಮೇಲೆ ಪಾರಿವಾಳ ಕೂರಿಸ್ಕೊಂಡ ನನ್ ಪಾಪು ತೋರ್ಸಿದ್ರೆ ಚೆನ್ನಾಗ್ ಅನ್ಸುತ್ತೆ ಅಂತ ಅವನ್ನ ಕಡ್ಲೆ ತಗೊಂಬ ಅಂತ ಹೇಳ್ತಾ ಇದ್ದೆ. ಕಡ್ಲೆ ತಗೊಂಬಂದ್ರೆ ಅವ್ ಕೆಳಗ್ ಬರ್ತವಂತೆ, ಇಲ್ಲಾಂದ್ರೆ ಬರೋದೇ ಇಲ್ಲ. ನೋಡಿ ಪಾಪುನ ಎತ್ಕೊಂಡು, ಇದನ್ನು ಮುಂಚೆ ತಗೊಂಡು ಕ್ಲಿಪ್ಪಿಂಗ್ಸ್ಗಳು ಹಾಕಕ್ಕಾಗಿರ್ಲಿಲ್ಲ ವ್ಲಾಗಲ್ಲಿ ಅಂತ ಹಾಕ್ತಾ ಇದ್ದೀನಿ. ಪಾಪುನ ಎತ್ಕೊಂಡು ಅವನಿಗೆ ತೋರ್ಸೋಣ ಅಂತ ಕರಿ ಕರಿ ಅಂತ ಇದ್ದೆ. ಕೊನೆಗೆ ನನ್ ಕೈ ಮೇಲೆ ಸ್ವಲ್ಪ ಕೂರಿಸ್ಕೊಂಡೆ, ಏನೋ ಮಾತಾಡ್ತಾ ಇದ್ವಿ. ಬಟ್ ನನ್ಗೆ ಯಾಕೋ ಚುಚ್ಚಿದಂಗೆಲ್ಲ ಫೀಲ್ ಆಯ್ತು, ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ನಾನ್ ಬೇಗ ಕೊಟ್ಬಿಟ್ಟೆ ಅವನಿಗೆ. ನೆಕ್ಸ್ಟ್ ಹಾಕ್ತೀನಿ ನೋಡಿ. ಪಾಪ ಸುಮ್ನೆ ನೋಡ್ತಾ ಇದ್ದೆ ಚೆನ್ನಾಗಿ, ನನಗೆ ಒಂಥರ ಭಯ ಭಯ ಆಗ್ತಿತ್ತು. ಇರ್ಲಿ ನೋಡೋಣ ಟ್ರೈ ಮಾಡೋಣ ಅಂತ ನನ್ಗೂ ಇಷ್ಟ ಅಂತ ಕೈ ಮೇಲೆ ಕರಿತಾ ಇದ್ದೆ, ಬಾಯಿ ಬಿಟ್ಕೊಂಡು ನೋಡಿ ಕರಿತಾ ಇದ್ದೀನಿ ನೋಡ್ಕೊಂಡು. ಅದು ಕ್ಲಿಪ್ಪಿಂಗ್ಸ್ ತಗೊಂತಿದ್ನಲ್ಲ, ಒಂಥರ ಭಯ ಭಯ ಅನ್ನಿಸ್ತಿತ್ತು ಎಲ್ಲ ಬರ್ತಾವ ಅಂತ. ಆ, ಒಂಥರ ಚೆನ್ನಾಗಿದಾವೆ ತುಂಬಾ, ಒಂದ್ ಹತ್ತು ಹದಿನೈದು ಇದೆ ಅಂತ ಅನ್ಕೊಳ್ತೀನಿ. ಮರಿಗಳೆಲ್ಲ ಇದೆ, ಅವು ಬೇಗ ಕರೆದ್ರೆ ಬರ್ತಾನೆ ಇರ್ಲಿಲ್ಲ. ಕೊನೆಗೆ ಎಷ್ಟೊತ್ತಾದ್ಮೇಲೆ ಅಕ್ಕ ಹೊಸ ಪಾರಿವಾಳಗಳಲ್ವ, ಅದಕ್ಕೆ ಅವು ಬೇಗ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದ. ನಾವು ಕೊನೆಗೆ ಕರಿತಾ ಇದ್ರು. ನಮ್ ಪಾಪ ಸುಮ್ನೆ ಅವ್ರನ್ನೆಲ್ಲ ನೋಡ್ತಾ ಇದ್ದ. ನೆಕ್ಸ್ಟ್ ಫೈನಲಿ ಕೆಳಗ್ ಬಂದ್ವು. ಆ, ನೋಡಿ ತೋರಿಸ್ತೀನಿ. ನಾವು ನಿಧಾನ ನಿಧಾನ ನೋಡ್ಕೊಂಡ್ ನೋಡ್ಕೊಂಡ್ ಬರ್ಲೋ ಬೇಡೋ ಅನ್ನೋ ರೀತಿ ಬರ್ತಾ ಇದ್ದು. ನೆಕ್ಸ್ಟ್ ನೋಡಿ ಕರ್ಕೊಂಡ್ ಬಂದ್ರು. ನಾನ್ ಮುಟ್ತಾ ಇದ್ದೆ, ಹಂಗೆ ನನ್ ಕೈ ಮೇಲೆ ಸ್ವಲ್ಪ ಕೂರ್ಸ್ಕೊಂಡೆ, ಬಟ್ ಚುಚ್ಚಿದಂಗಾಯ್ತು ಅಂತ ಬೇಗ ಅವನಿಗೆ ಕೊಟ್ಬಿಟ್ಟೆ. ಹೋಪ್ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ already evening five thirty five o'clock ಆಗಿತ್ತು, ತುಂಬಾ ಮೋಡ ಆಗಿತ್ತು ಮಳೆ ಬರೋ ಟೈಮ್. ಸೊ ಒಂದೆರಡು ಪ್ಯಾಂಟ್ ಲೋಹಿತ್ ಅವ್ರದ್ದು ಮುಂದ್ಗಡೆ ನೆನೆಯುತ್ತೆ ಅಂತ ಮುಂದ್ಗಡೆ ವೈರ್ಗೆ ಹಾಕಿಟ್ಟಿದ್ದೆ. ಆ್ಯಂಡ್ ತುಂಬಾ ಚೆನ್ನಾಗಿ ಅನ್ಸುತ್ತೆ ಒಂಥರ ಮಳೆ ಮಳೆ ಮೋಡ. ಹೋಪ್ ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಒಂದು ಹೊಸ ವ್ಲಾಗಲ್ಲಿ ಸಿಗೋಣ.